ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಒಂದು ಕಮೆಂಟ್ ಬಂದಿತ್ತು, ಆ, ಮಂಜುನಾಥ್ ಸಲೋನ್ಗೆ ಸಮ್ ಹೆಸರಲ್ಲಿ ಬರುತ್ತೆ, I D ಬಂದು ಅದು. ಸೊ ಅವ್ರ ಕಮೆಂಟ್ ಬಂದಿತ್ತು. ಕಮೆಂಟ್ ಅಲ್ಲಿ ಏನಪ್ಪಾ ಇತ್ತು ಅಂದ್ರೆ, ಏನ್ ಆರ್ಮ್ ಹೋಲ್ ರೌಂಡ್ ತೆಗಿತೀವಿ, ಸೊ ಅದಕ್ಕೆ ನಾವೇನ್ ಸ್ಲೀವ್ ಕಟಿಂಗ್ ಮಾಡ್ತೀವಿ ಅದು ಕರೆಕ್ಟ್ ಆಗಿ ಮ್ಯಾಚ್ ಆಗಲ್ಲ, ಅಂದ್ರೆ ಪ್ಲಸ್ ಪಾಯಿಂಟ್ ಬರಲ್ಲ. ನಾವು ಫೈನಲ್ ಸ್ಟಿಚಿಂಗ್ ಹಾಕೋವಾಗ ಪ್ಲಸ್ ಪಾಯಿಂಟ್ ಬರಲ್ಲ. ಆರ್ಮ್ ಹೋಲ್ ರೌಂಡ್ಗೂ ಅಂದ್ರೆ ಇಲ್ಲಿಂದ ಚೆಸ್ಟ್ ಮೆಷರ್ಮೆಂಟ್ ಏನ್ ಹಾಕಿರ್ತೀವಿ, ಸೊ ಇದು ಬಂದು ಮೂವತ್ನಾಲ್ಕು ಇಂಚು ಎದೆ ಸುತ್ತಳತೆಯ ಬ್ಲೌಸ್. ಸೊ ಅದರಲ್ಲಿ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಮೂವತ್ನಾಲ್ಕು ಇಂಚಿನ ಎಂಟೂವರೆ ಬರುತ್ತೆ ನೋಡಿ. ಇಲ್ಲಿ ನಾನು ಎಂಟೂವರೆಗೆ ಮಾರ್ಕ್ ಹಾಕಿದ್ದೀನಿ. ಸೊ ಇಲ್ಲಿ ನಾನು ಆರ್ಮ್ ಹೋಲ್ ರೌಂಡ್, ಇವ್ರದ್ದು ಆರ್ಮ್ ಹೋಲ್ ರೌಂಡ್ ಬಂದು ಹದಿನಾರು ಇಂಚು. ಸೊ ಅದರಲ್ಲಿ ಅರ್ಧ ಅಂದ್ರೆ ಏನಕ್ಕಂದ್ರೆ ಪೂರ್ತಿ ಆರ್ಮ್ ಹೋಲ್ ರೌಂಡ್ ಬಂದು ಹದಿನಾರು ಇಂಚು, ಅದರಲ್ಲಿ ಅರ್ಧ ಅಂದ್ರೆ ಎಂಟು ಇಂಚು. ಸೊ ಇಲ್ಲಿ ನಾವು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡ್ಬೇಕು. ಬಿಟ್ಟು ನಾವ್ ಇಲ್ಲಿಂದ ಮೆಷರ್ ಮಾಡ್ಕೊಳ್ಬೇಕು, ಸೊ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ, ಹದಿನಾರರಲ್ಲಿ ಅರ್ಧ ಅಂದ್ರೆ ಎಂಟು. ನೋಡಿ ಇಲ್ಲಿ ಏನ್ ಫಿಟ್ಟಿಂಗ್ ಸ್ಟಿಚ್ ಹಾಕಿದೀನಿ, ಇಲ್ಲಿ ಎಂಟು ಇಂಚು ಕರೆಕ್ಟ್ ಆಗಿ ಬಂದಿದೆ. ಸೊ ಈ ರೀತಿ ನಾನು ಯಾವ ರೀತಿ ಯಾವ ತರ ಕಟ್ ಮಾಡ್ಕೊಂಡೆ, ಸೊ ಯಾವ ರೀತಿ ನಾವು ಇದಕ್ಕೆ ಸ್ಲೀವ್ ಕರೆಕ್ಟ್ ಆಗಿ ಮ್ಯಾಚ್ ಆಗೋ ತರ ಕಟ್ ಮಾಡ್ಕೊಳ್ಬೇಕು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹಾಗೆ ಇನ್ನೊಂದು ವಿಷಯ, ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. Second batch, first batch already run ಆಗ್ತಾ ಇದೆ. ಸೆಕೆಂಡ್ ಬ್ಯಾಚ್ ಏಪ್ರಿಲ್ ಹದಿನೇಳನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಆ ಮೂರ್ ತಿಂಗಳು ಕೋರ್ಸ್ ಇರುತ್ತೆ. ಬೇಸಿಕ್ ಆನ್ಲೈನ್ ಕೋರ್ಸ್ ಬಂದು ಮೂರ್ ತಿಂಗಳು ಕೋರ್ಸ್ ಇರುತ್ತೆ. ಸೊ ಕಂಪ್ಲೀಟ್ ಮೂರ್ ತಿಂಗಳು ಕೋರ್ಸ್ಗೆ ಎರಡ್ ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ. ಸೊ ಅದನ್ನ ನೀವು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಏಪ್ರಿಲ್ ಹದಿನೇಳನೇ ತಾರೀಕಿಂದ ಸೆಕೆಂಡ್ ಬ್ಯಾಚ್ ಶುರು ಆಗ್ತಾ ಇದೆ. So first batch already run ಆಗ್ತಾ ಇದೆ, ಸೆಕೆಂಡ್ ಬ್ಯಾಚ್ ಶುರು ಆಗ್ತಾ ಇದೆ. ಸೊ ಇವಾಗ ಶುರು ಮಾಡೋಣ. ಸೊ ಇದು ಒಂದು ಬ್ಯಾಕ್ ಪಾರ್ಟ್. ಸೊ ಇವಾಗ ನಾನು ಹದಿನಾರು ಇಂಚು ಏನ್ ಅವ್ರ ಆರ್ಮ್ ಹೋಲ್ ರೌಂಡ್ ಇದೆ ಅದು ಎಕ್ಸಾಕ್ಟ್ ನಾನು ಬರೋ ತರ ಯಾವ ರೀತಿ ಕಟ್ ಮಾಡ್ಕೊಂಡೆ ಅನ್ನೋದನ್ನ ನಿಮ್ಗೆ ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇವ್ರದ್ದು ಬಂದು ಡೀಪ್ ಬಂದು ಹತ್ತು ಹತ್ತು ಕಾಲು ಇಂಚು. ಸೊ ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು ನಾನು ಹತ್ತು ಮುಕ್ಕಾಲು ಇಂಚು ಅಂದ್ರೆ ರೆಡಿ ಅವ್ರಿಗೆ ಹತ್ತು ಕಾಲು ಇಂಚು ಬೇಕು, ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಏನಕ್ಕಂದ್ರೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತೆ. ಸೊ ಹಂಗಾಗಿ ಹತ್ತು ಮುಕ್ಕಾಲು ಇಂಚು ಡೀಪ್ ತಗೊಂಡಿದ್ದೀನಿ. ಸೊ ಬ್ರಾಡ್ ಬಂದು ನೋಡಿ ಇಲ್ಲಿ ನಾನು ಮೂರು ಮುಕ್ಕಾಲು ಇಂಚುವರೆಗೂ ಬ್ರಾಡ್ ತಗೊಂಡಿದ್ದೀನಿ. ಸೊ ಇಷ್ಟು ಡೀಪ್ ಬಂದಾಗ ನಾನು ಶೋಲ್ಡರ್ ಎಷ್ಟು ಇಟ್ಕೊಳ್ತೀನಿ ನೋಡಿ. ನೆಕ್ ಅಗಲ ಬಂದು ನಾನಿಲ್ಲಿ ಒಂದೂವರೆ ಇಂಚಿಂದ ಒಂದು ಮುಕ್ಕಾಲು ಇಂಚು ಇಟ್ಕೊಳ್ಬೋದು. ಇಲ್ಲಿ ಎರಡು ಮುಕ್ಕಾಲು ಇಂಚು ಅಂದ್ರೆ ಪಟ್ಟಿ ಎರಡು ಇಂಚು ಬರುತ್ತೆ. ಸೀಮಿಂಗ್ ಅಲೈನ್ಸ್ಗೆ ಮುಕ್ಕಾಲು ಇಂಚೆಲ್ಲ ಸೇರಿಸಿ ನಾನು ಇಲ್ಲಿಂದ ಇಲ್ಲಿಗೆ ಎರಡು ಮುಕ್ಕಾಲು ಇಂಚು ಇಟ್ಟಿದ್ದೀನಿ. ಇಲ್ಲಿ ಬಂದು ಒಂದು ಮುಕ್ಕಾಲು ಇಂಚು ನೆಕ್ ಅಗಲ ಇಟ್ಟಿದ್ದೀನಿ. ಸೊ ಟೋಟಲ್ ಶೋಲ್ಡರ್ ಬಂದಿಲ್ಲಿ ನಾನು ನಾಲ್ಕು ಮುಕ್ಕಾಲು ಇಂಚು ಇಟ್ಕೊಂಡಿದ್ದೀನಿ ಶೋಲ್ಡರ್ ಬಂದು.
ಏನಕ್ಕೆ ಡೀಪ್ ಜಾಸ್ತಿ ಇದೆ, ಸೊ ಹಂಗಾಗಿ. ಸೊ ನಾಲ್ಕು ಮುಕ್ಕಾಲು ಇಂಚಿಗೆ ಆರ್ಮೋಲ್ನ ಅರ್ಧ ಇಂಚು ಸೇರಿಸ್ತೀನಿ. ನಾಲ್ಕು ಮುಕ್ಕಾಲು ಇಂಚಿಗೆ ಹಾಫ್ ಇಂಚು ಸೇರಿಸಿ ಐದು ಕಾಲು ಇಂಚಿಗೆ ನಾನು ಆರ್ಮೋಲ್ ಲೆಂತ್ ನ ಮಾರ್ಕ್ ಹಾಕೊಂಡಿದ್ದೀನಿ. ನೋಡಿ ಇಲ್ಲಿ ಐದು ಕಾಲು ಇಂಚಿಗೆ ನಾನು ಆರ್ಮೋಲ್ ಲೆಂತ್ ನ ಮಾರ್ಕ್ ಹಾಕೊಂಡು, ಸೊ ಇಲ್ಲಿಂದ ಒನ್ ಇಂಚಿಗೆ ಮಾರ್ಕ್ ಹಾಕೊಂಡು ನಾನು ಬ್ಯಾಕ್ ಆರ್ಮೋಲ್ ಶೇಪ್ ನ ಕೊಟ್ಟಿದ್ದೀನಿ. ಸೊ ಇಷ್ಟೇ ಮಾಡಿರೋದು. ಸೊ ಇಷ್ಟು ಮಾಡಿದ್ದಾದ್ಮೇಲೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಬಿಡ್ತೀನಿ. ಸೊ ಇಲ್ಲಿಂದ ನಾನು ಮೆಷರ್ ಮಾಡಿದಾಗ ಕರೆಕ್ಟ್ ಬರುತ್ತೆ, ಎಂಟು ಇಂಚು ಬರ್ತಾ ಇದೆ. ಅವ್ರ ಆರ್ಮೋಲ್ ರೌಂಡ್ ಬಂದು ಹದಿನಾರು ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ ಎಂಟು ಇಂಚ್ ಕರೆಕ್ಟ್ ಆಗಿ ಬರ್ತಾ ಇದೆ. ಸಪೋಸ್ ನೀವು ಹಾಕೋವಾಗ ಈ ಲೆಂತ್ ಏನಾದ್ರೂ ಕಡಿಮೆ ಹಾಕೊಂಡು ಅಥವಾ ಜಾಸ್ತಿ ಹಾಕೊಂಡು ಈ ರೌಂಡ್ ಎಂಟು ಇಂಚ್ ಬದಲು ಏಳುವರೆ ಇಂಚು ಆ ತರ ಎಲ್ಲ ಬಂದ್ರೆ ನೀವೇನ್ ಮಾಡ್ಬೇಕು, ಇದನ್ನ ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕು ಈ ರೀತಿ. ಸೊ ಇಷ್ಟೇ. ಇವಾಗ ಎಕ್ಸ್ಟೆಂಡ್ ಮಾಡಿದಾಗ ನಮ್ಗೆ ಏನಾದ್ರು ಕಾಲ್ ಇಂಚು ಹಾಫ್ ಇಂಚ್ ಎಲ್ಲ ಎಕ್ಸ್ಟ್ರಾ ಬಂದಿದ್ರೆ ನಮ್ಗೆ ಇಲ್ಲಿ ಎಕ್ಸ್ಟ್ರಾ ಆಗ್ಬಿಡುತ್ತೆ. ಸೊ ಇವಾಗ ನಾನು ಕರೆಕ್ಟ್ ಇದೆ. ಸೊ ಇದು ನಾನು ನಿಮ್ಗೆ ಐಡಿಯಾ ತೋರಿಸಿದ್ದಷ್ಟೇ. ಸೊ ಈ ರೀತಿ ಮಾಡ್ಕೊಂಡಾಗ ಏನ್ ಶೋಲ್ಡರ್ ಇದೆ ಅದಕ್ಕೆ ಹಾಫ್ ಇಂಚು ಸೇರಿಸಿ ನಾವಿಲ್ಲಿ ಆರ್ಮೋಲ್ ರೌಂಡ್ ಕೊಟ್ಟಾಗ ನಮ್ಗೆ ಎಕ್ಸಾಕ್ಟ್ ಬರುತ್ತೆ. ಸೊ ಅದು ಎಲ್ಲರಿಗೂ ಇಷ್ಟೇ ಇಡ್ಬೇಕಾ ಶೋಲ್ಡರ್ನ? ಖಂಡಿತ ಇಲ್ಲ. ಅವ್ರವ್ರ ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ, ಹೆವಿ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ, ಹಾಗೆ ಬ್ರಾಡ್ ನೆಕ್ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಈ ಬ್ರಾಡ್ ನೆಕ್ ಮೂವತ್ನಾಲ್ಕು ಇಂಚು ಇದೆ ಸುತ್ತಳತೆಯ ಬ್ಲೌಸ್ಗೆ. ನಾನು ನಾಲ್ಕು ಮುಕ್ಕಾಲು ಇಂಚು ಐದು ಕಾಲು ಇಂಚು ಆರ್ಮೋಲ್ ಇಟ್ಟು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಸೈಜ್ ಮೇಲೆ ಡಿಪೆಂಡ್ ಮೇಲೆ ನೀವು ಮಾಡ್ಕೊಳ್ಬೇಕು. ಸೊ ಇವಾಗ ಎಂಟು ಇಂಚು ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಆರ್ಮೋಲ್ ರೌಂಡ್ ಏನಿದೆ ಎಂಟು ಇಂಚು, ಇದು ಫಿಟ್ಟಿಂಗ್ ಸ್ಟಿಚ್ಚು. ಇಲ್ಲಿ ಆರ್ಮೋಲ್ ರೌಂಡ್ ಬಂದು ಎಂಟು ಇಂಚು, ನಾವು ಸ್ಲೀವ್ ಅಟ್ಯಾಚ್ ಮಾಡಿದಾಗ ಕರೆಕ್ಟ್ ಆಗಿ ಬರುತ್ತೆ. ಸೊ ಇದಕ್ಕೆ ನಾವು ಸ್ಲೀವ್ ಏರುಪೇರು ಬಂದಾಗ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು. ಸೊ ಬಟ್ಟೆ ಕಡಿಮೆ ಇತ್ತು ನನಗೆ, ನಾನು ಅದಕ್ಕೆ ಇದಕ್ಕೆ ಕಟ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಪಟ್ಟಿ ಕಟ್ಕೊಂಡಿದ್ದೀನಿ. ಅಗಲ ಯಾವ ರೀತಿ ತಗೊಳ್ಳೋದು ಬಟ್ಟೆಗೆ. ಸೊ ಇವ್ರದ್ದು ಮೂವತ್ನಾಲ್ಕು ಇಂಚು ಎದೆ ಸುತ್ತಳತೆ ಅಲ್ವಾ, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟೂವರೆ ಬರುತ್ತೆ. ಎಂಟೂವರೆ ಅಂದ್ರೆ ಒಂದ್ ಇಂಚು ಎಕ್ಸ್ಟ್ರಾ ತಗೊಳ್ಳಿ, ಒಂಬತ್ತುವರೆ ಇಂಚು ಬರ್ಲಿ. ನೋಡಿ ನನಗೆ ಇಲ್ಲಿಗೆ ಎಂಟು ಇಂಚ್ ಅಷ್ಟೇ ಬರ್ತಾ ಇತ್ತು. ಸೊ ಹಂಗಾಗಿ ನಾನು ಎಕ್ಸ್ಟ್ರಾ ಮಿಕ್ಕಿದ ಬಟ್ಟೆ ಏನಿದೆ ಇಲ್ಲಿ ಕಟ್ಕೊಂಡಿದ್ದೀನಿ. ಒಂಬತ್ತು ಇಂಚಿನ ಜಾಸ್ತಿನೇ ಇದೆ. ನಾನು ಸ್ಲೀವ್ನ ಕಟ್ಟಿಂಗ್ ಎಲ್ಲ ಮಾಡ್ಕೊಂಡು ಎಕ್ಸ್ಟ್ರಾ ಬಂದಿದ್ದನ್ನ ಕಟ್ ಮಾಡಿ ತೆಗಿತೀನಿ. ಸೊ ಈ ರೀತಿ ನಾನು ಇಲ್ಲಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅವಶ್ಯಕತೆ ಇಲ್ಲ, ಸ್ಲೀವ್ ರೌಂಡ್ ಆಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನಮ್ಗೆ ಇಲ್ಲಿ ಬಟ್ಟೆ ಇರುತ್ತೆ. ಬಟ್ ನಮ್ಗೆ ಈ ಅಗಲ ಕಡಿಮೆ ಇರೋದ್ರಿಂದ ನಾನು ಮೇಲ್ಗಡೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ ಮ್ಯಾಚ್ ಆಗೋ ತರ ನಾವು ಸ್ಲೀವ್ ಕಟಿಂಗ್ ಹೇಗ್ ಮಾಡ್ಕೊಳ್ಳೋದು ಅಂತ. ಸೊ ಇವ್ರದ್ದು ಎದೆಯ ಸುತ್ತಳತೆಯ ಹತ್ತನೇ ಒಂದು ಭಾಗ ನಾವು ಕ್ಯಾಪ್ ಹೈಟ್ ಮಾರ್ಕ್ ಮಾಡ್ಬೇಕಂದ್ರೆ ಫಾರ್ಮುಲಾ ಇದೆ. ಸೊ ಇವ್ರದ್ದು ಮೂವತ್ನಾಲ್ಕು inch chest measurement divided by ten, ಹತ್ತರಿಂದ ಡಿವೈಡ್ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ, ತ್ರೀ ಪಾಯಿಂಟ್ ಫೋರ್ ಬರುತ್ತೆ. ಸೊ ಇದನ್ನ ನಾವು ತ್ರೀ ಪಾಯಿಂಟ್ ಫೈವ್ ಮೂರುವರೆಗೆ ಕನ್ವರ್ಟ್ ಮಾಡ್ಕೊಳ್ಳೋಣ, ಪರವಾಗಿಲ್ಲ. ಸೊ ಮೂರುವರೆ ಇಂಚಿಗೆ ಇಲ್ಲಿ ಕ್ಯಾಪ್ ಹೈಟ್ಗೆ ನೋಡಿ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ.
ಸೊ ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿ ಈ ತರ ಲೈನ್ ಹಾಕೊಂಡು ಈ ಕಾರ್ನರ್ ಇದೆಯಲ್ಲ, ಇಲ್ಲಿಂದ ಎಷ್ಟು ಹದಿನಾರು ಇಂಚು ಆರ್ಮೋಲ್ ರೌಂಡ್ ಅಲ್ವಾ, ಸೊ ಇಲ್ಲಿ ಬಂದಿರೋದು ನಮ್ಗೆ ಎಂಟು ಇಂಚು, ಹದಿನಾರಲ್ಲಿ ಅರ್ಧ ಅಂದ್ರೆ ಎಂಟು ಇಂಚು. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಅರ್ಧ ಬಿಟ್ಟಿದೀವಿ. ಸೊ ಎಂಟು ಇಂಚು ಈ ಕಾರ್ನರ್ ಇಂದ ಎಂಟು ಇಂಚ್ಗೆ ನೋಡಿ ಈ ಗೆರೆ ಟಚ್ ಆಗ್ಬೇಕು ಟೇಪು. ಈ ಕಾರ್ನರ್ ಇಂದ ಎಂಟು ಇಂಚ್ಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಇಷ್ಟು ಇಷ್ಟು ಮಾರ್ಕ್ ಹಾಕೊಂಡು ನೀವು ಸ್ಲೀವ್ ಶೇಪ್ ಕೊಡ್ಬೋದು ಈ ರೀತಿ. ಸೊ ಇದು ಬ್ಯಾಕ್ ಆರ್ಮೋಲ್ ಶೇಪ್. ಇವಾಗ ಫ್ರಂಟ್ ಸ್ಲೀವ್ ಶೇಪ್ ಬಂದು ನೋಡಿ ಒಂದು ಹಾಫ್ ಇಂಚು ಈ ರೀತಿ ಡೌನ್ ಬರುತ್ತೆ. ಇದೆಲ್ಲ ಸೇಮೇ ಇರುತ್ತೆ. ಇಲ್ಲಿಂದ ನಾವು ಶುರು ಮಾಡಿದಾಗ ಒಂದು ಹಾಫ್ ಇಂಚ್ ಅಷ್ಟು ಡೌನ್ ಬರುತ್ತೆ. ಸೊ ಇಷ್ಟ ಆದ್ಮೇಲೆ ನೀವು ಚೆಕ್ ಮಾಡ್ಕೊಳ್ಬೇಕು ಕರೆಕ್ಟ್ ಬಂದಿದ್ಯಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಂದ ಚೆಕ್ ಮಾಡ್ಕೊಳ್ಳಿ. ಬ್ಯಾಕ್ ಆರ್ಮೋಲ್ ಮೆಷರ್ ಮಾಡಿರೋದ್ರಿಂದ ಬ್ಯಾಕ್ ಆರ್ಮೋಲ್ ನ ಮೆಷರ್ ಮಾಡ್ಕೊಳ್ಳೋಣ. ಟೇಪ್ ಅಲ್ಲಿ ನೋಡಿ ಏಟ್ ಪಾಯಿಂಟ್ ಒನ್ ಇಂಚ್, ಎಂಟು ಕಾ ಎಂಟು ಇಂಚು ಒನ್ ಪಾಯಿಂಟ್ ಎಕ್ಸ್ಟ್ರಾ ಬರ್ತಾ ಇದೆ. ನಡೆಯುತ್ತೆ, ಪರವಾಗಿಲ್ಲ. ಅದು ಸ್ಲೀವ್ ಎಲ್ಲ ಅಟ್ಯಾಚ್ ಮಾಡೋಷ್ಟೊತ್ತಿಗೆ ಅದು ಕರೆಕ್ಟ್ ಆಗಿ ಬರುತ್ತೆ. ಈ ರೀತಿ ಒನ್ ಪಾಯಿಂಟ್ ಅಥವಾ ಎರಡು ಪಾಯಿಂಟ್ ಜಾಸ್ತಿ ಬಂದ್ರೂ ಪರವಾಗಿಲ್ಲ, ಬಟ್ ಕಡಿಮೆ ಮಾತ್ರ ಬರಬಾರ್ದು. ಸೊ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ಇಲ್ಲೂ ಎಂಟು ಬರ್ತಾ ಇದೆ, ಸೊ ಇಲ್ಲೂ ಎಂಟು ಬರ್ತಾ ಇದೆ. ಸೊ ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗುತ್ತೆ, ಯಾವುದೇ ತೊಂದರೆ ಇಲ್ಲ. ಸೊ ಇವಾಗ ಇಲ್ಲಿಂದ ಇಲ್ಲಿಗೆ ಮ್ಯಾಚ್ ಆಯ್ತು. ಸೊ ಈ ಏನಿದೆ ಈ ಮಾರ್ಕು ಇಲ್ಲಿಗೆ ಮ್ಯಾಚ್ ಆಯ್ತಲ್ಲ, ಈ ಏನ್ ರೌಂಡ್ ಇದೆ ನಾವ್ ಈ ಮಾರ್ಕ್ ಹಾಕಿರುವಂತಹ ಸ್ಪೇಸ್ ಬಂದು ಮ್ಯಾಚ್ ಆಗುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ನಾವು ಮಾರ್ಜಿನ್ ಅಂತ ಎರಡು ಇಂಚು ಬಿಟ್ಟಿರ್ತೀವಿ ಬ್ಲೌಸ್ ಅಲ್ಲಿ. ಸೊ ನಾವು ಸ್ಲೀವ್ ಅಲ್ಲೂ ಬಿಡ್ಬೇಕಲ್ವಾ ಎರಡು ಇಂಚು, ಇಲ್ಲಿಂದ ಎರಡು ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇವಾಗ ನಮ್ಗೆ ಇಲ್ಲಿವರೆಗೂ ಕರೆಕ್ಟ್ ಮ್ಯಾಚ್ ಆಗ್ಬಿಡುತ್ತೆ. ಸೊ ಇವ್ರದ್ದು ತೋಳಿನ ಸುತ್ತಳತೆ ಬಂದು ಐದು ಇಂಚು, ಅಂದ್ರೆ ಹತ್ತು ಇಂಚು ಪೂರ್ಣ ಸುತ್ತಳತೆ ಬಂದು ಹತ್ತು ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ ಐದು ಇಂಚು. ಸೊ ಇಲ್ಲಿ ಇಲ್ಲಿ ಮಾರ್ಜಿನ್ ಬಿಟ್ಟಿದೀವಿ. ಸೊ ಇಲ್ಲೂ ಮಾರ್ಜಿನ್ ಬಿಡ್ಬೇಕು, ಎರಡು ಇಂಚು ಮಾರ್ಜಿನ್ ಬಿಡಿ. ಇವಾಗ ಲೈನ್ ಹಾಕೊಳ್ಳಿ, ಈ ಲೈನ್ ಇಂದ ಈ ಲೈನ್ಗೆ ಗೆರೆ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಈ ರೀತಿ ಗೆರೆ ಹಾಕೊಳ್ಳಿ. ಸೊ ಫಸ್ಟೇ ನಾವು ಈ ಏನ್ ಬಟ್ಟೆ ಇದೆ ಕಡಿಮೆ ಬಂದಾಗ ಈ ರೀತಿ ನಾವು ಎಕ್ಸ್ಟ್ರಾ ಕಟ್ಕೊಂಡು ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋದ್ರಿಂದ ಸ್ಲೀವ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಕೆಲವರು ಕೇರ್ಲೆಸ್, ನೆಗ್ಲಿಜೆನ್ಸಿ ಜಾಸ್ತಿ ಇರುತ್ತೆ. ಫಸ್ಟ್ ಇಲ್ಲಿ ಮಾರ್ಕ್ ಹಾಕೋಬೇಡ, ಆಮೇಲೆ ನಾವು ಇಟ್ಕಲ್ ಕಟ್ಕೊಳ್ಳೋಣ, ಎಷ್ಟು ಶಾರ್ಟೇಜ್ ಬರುತ್ತೋ ಕಟ್ಕೊಳ್ಳೋಣ, ಇಲ್ಲ ಶಾರ್ಟೇಜ್ ಬಂದಿಲ್ವಾ ಬೇಡ ಹಂಗೆ ಅಟ್ಯಾಚ್ ಮಾಡ್ಬೇಡ, ಇದೆಲ್ಲ ಮೈಂಡ್ ಸೆಟ್ ಅಲ್ಲಿ ಇರುತ್ತೆ. ಸೊ ಇದನ್ನೆಲ್ಲ ತೆಗೆದ್ಬಿಡಿ, ಏನ್ ಕರೆಕ್ಟ್ ಇದೆ ಶೇಪ್ ಬರ್ಲೇಬೇಕು. ಈ ಶಾರ್ಟೇಜ್ ಬರ್ಲಿಲ್ಲ ಅಂದ್ರೆ ನಿಮ್ಮ ಸ್ಲೀವ್ ಹಾರ್ಮೋಲ್ ರೌಂಡ್ ಇದಕ್ಕೇನಿದೆ, ನಾವು ಎಕ್ಸ್ಟ್ರಾ ಬಟ್ಟೆ ಕಟ್ಕೊಳ್ದಿರಾ ಅದು ಶಾರ್ಟೇಜ್ ಬಂದಿಲ್ಲ ಅಂದ್ರೆ ಸ್ಲೀವ್ ಕಡಿಮೆ ರಾಂಗ್, ಅದು ಕರೆಕ್ಟ್ ಆಗಿ ಬಂದ್ಬಿಟ್ರೆ ರಾಂಗ್ ಅದು. ಸೊ ಈ ರೀತಿ ಮಾಡ್ಕೊಂಡಾಗ ಅದು ಕರೆಕ್ಟ್ ಪರ್ಫೆಕ್ಟ್ ಆಗಿ ಬರುತ್ತೆ. ನಾನು ಮೊದ್ಲಿಂದನೂ ನನ್ನ ಸಬ್ಸ್ಕ್ರೈಬರ್ಸ್ ಹೇಳ್ತಾ ಇರೋದಿದೆ, ಇನ್ ಕೇಸ್ ನಿಮಗೆ ಶಾರ್ಟೇಜ್ ಬಂದ್ರೆ ಖಂಡಿತ ಈ ರೀತಿ ಪೀಸ್ ನ ಫಸ್ಟೇ ಕಟ್ಕೊಳ್ಳಿ, ಆಮೇಲೆ ಮಾರ್ಕ್ ಹಾಕಿ, ನಿಮ್ಗೆ ಎಕ್ಸಾಕ್ಟ್ ಸ್ಲೀವ್ ಕಟಿಂಗ್ ಬರುತ್ತೆ ಅಂತ ಹೇಳೋದು ಇದಕ್ಕೆ. ಸೊ ನಾ ಏನೇನ್ ಹೇಳ್ತೀನಿ ಅದನ್ನೆಲ್ಲ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಬರುತ್ತೆ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ಸೊ ಇವಾಗ ಕಟ್ ಮಾಡ್ಕೊಂಬಿಡೋಣ.
ಸೊ ಇಲ್ಲೊಂದು ನಾಚ್ ಹಾಕೊಂಡ್ಬಿಡಿ. ಇದನ್ನ ಈ ರೀತಿ ಓಪನ್ ಮಾಡ್ಕೊಂಡು ಫ್ರಂಟ್ ಆರ್ಮ್ ಹೋಲ್ ಶೇಪ್ನ ಕಟ್ ಮಾಡ್ಕೊಳ್ಳೋಣ. ಸೊ ಇವಾಗ ಚೆಕ್ ಮಾಡ್ಕೊಳ್ಳೋಣ ನಾವು. ಸೊ ಬ್ಯಾಕ್ ಪಾರ್ಟ್ ಅಲ್ವಾ, ಸೊ ಬ್ಯಾಕ್ ಪಾರ್ಟ್ ಏನಿದೆ ಒಂದ್ ಪೀಸ್ ತೆಗೆದ್ಬಿಡೋಣ. ಬ್ಯಾಕ್ ಪಾರ್ಟಿಗಲ್ವಾ ನಾವು ಚೆಕ್ ಮಾಡ್ಕೊಂಡಿದ್ದು. ಈ ನಾಚ್ ಇದೆಯಲ್ಲ, ಈ ನಾಚ್ ಬಂದು ಇಲ್ಲಿ ಮಾರ್ಕ್ ಹಾಕಿದ್ದೀನಲ್ಲ ನಾನು ಶೋಲ್ಡರ್ ಅಟ್ಯಾಚ್ಗೆ ಅಂತ ಹಾಫ್ ಇಂಚ್ ಬಿಟ್ಟು, ಸೊ ಅಲ್ಲಿಂದ ಇದನ್ನ ಈ ರೀತಿ ಇಟ್ಟು ನೋಡಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಬಂದ್ಬಿಡುತ್ತೆ, ನಿಮ್ಗೆ ಏರು ಪೇರು ಬರಲ್ಲ. ಏನಾದ್ರೂ ಒಂದು ಪಾಯಿಂಟ್ ಅಷ್ಟು ಜಾಸ್ತಿ ಇದೆ ನಡೆಯುತ್ತೆ, ಏನ್ ತೊಂದ್ರೆ ಇಲ್ಲ. ಒಂದ್ ಪಾಯಿಂಟ್ ಅಷ್ಟರಲ್ಲೆಲ್ಲ ನೀವು ಏನು ಅಂದ್ರೆ ನಾವು ಇನ್ನೂ ಇದಕ್ಕೆ ನಾವು ಮೈನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡಿ ನಾವು ಸ್ಲೀವ್ ಅಟ್ಯಾಚ್ ಮಾಡೋಷ್ಟೊತ್ತಿಗೆ ಅದು ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಒಂದ್ ಪಾಯಿಂಟ್ ಎಲ್ಲ ನಿಮ್ಗೆ ಎಕ್ಸ್ಟ್ರಾ ಅನ್ಸೋದೇ ಇಲ್ಲ. ಸೊ ಇವಾಗ ನಾವು ಫ್ರೇ ಬ್ಯಾಕ್ ತೋರಿಸಿದ್ರಿ ಫ್ರಂಟ್ ತೋರಿಸಿ ಅಂತ ಕೇಳ್ತೀರಾ ಅಲ್ವಾ. ಸೊ ಇವಾಗ ನೋಡಿ ನಾ ಇಲ್ಲಿ ಫ್ರಂಟ್ ಪಾರ್ಟ್ ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದ್ರದ್ದೇ ಫ್ರಂಟ್ ಪಾರ್ಟ್ ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಫ್ರಂಟ್ ಪಾರ್ಟ್ ತೋರಿಸ್ತೀನಿ ನೋಡಿ. ಇವಾಗ ಫ್ರಂಟ್ ಪಾರ್ಟ್ ನ ಇಟ್ಟು ಚೆಕ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಏನು ಮಾರ್ಕ್ ಹಾಕಿದೀನಿ ಅಲ್ಲಿಗೆ ನಮ್ಮ ನಾಚ್ ಹಾಕಿರೋದನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಇಲ್ಲಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಸೊ ಚೆಕ್ ಮಾಡ್ಕೊಂಡಾಗ ನೋಡಿ ನನ್ಗೆ ಇಲ್ಲಿ body piece half inch extra ಬರ್ತಾ ಇದೆ. ಬಾಡಿ ಪೀಸ್ ಸ್ಲೀವ್ ಅಲ್ಲ, body piece half inch extra ಬರ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಾ? Body piece half inch extra ಬರ್ತಾ ಇದೆ. ಏನಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ ಬಾಡಿ ಪೀಸ್ ಸ್ಲೀವ್ಗಿನ್ನ? ನಾನು ಹಾಗಾದ್ರೆ ಸ್ಲೀವ್ ಕರೆಕ್ಟ್ ಆಗಿ ಕಟ್ ಮಾಡಿಲ್ವಾ? ತಪ್ಪು. ನೋಡಿ ಇಲ್ಲಿ ಇಲ್ಲಿ ಡಾಟ್ಸ್ಗೆ ಅಂತ ನಾ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಡ್ತೀನಿ. ನನ್ನ ಬ್ಲೌಸ್ ಕಟಿಂಗ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ, ಸೊ ಅಂತವ್ರು ಪ್ರೀವಿಯಸ್ ವಿಡಿಯೋಸ್ ಏನಿದೆ ನನ್ನ ಬ್ಲೌಸ್ ಕಟಿಂಗ್ ನ ನೋಡಿ. ನಾನು ಬ್ಲೌಸ್ ಕಟಿಂಗ್ ನ ನೋಡಿಲ್ಲ ಅನ್ನೋರು ಇಲ್ಲಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಸೊ ಹಾಫ್ ಇಂಚ್ ಎಲ್ಲಿ ಕವರ್ ಆಗತ್ತೆ? ಇಲ್ಲಿ ಡಾಟ್ಸ್ ಹಿಡಿತೀನಲ್ಲ, ಇಲ್ಲಿ ಕವರ್ ಆಗತ್ತೆ. ಸೊ ಇಲ್ಲಿ ಕವರ್ ಆದಾಗ ಈ ಬಾಡಿ ಪೀಸ್ ಏನ್ ಹಾಫ್ ಇಂಚ್ ಎಕ್ಸ್ಟ್ರಾ ಬಂದಿದೆ, ನಾನು ಸ್ಲೀವ್ ಕಟಿಂಗ್ ಮಾಡಿದ್ದೀನಲ್ಲ, ಸೊ ಆವಾಗ ಇಲ್ಲಿ ಡಾಟ್ಸ್ ಹಿಡಿದಾಗ ಎಕ್ಸಾಕ್ಟ್ ಬಂದ್ಬಿಡುತ್ತೆ. ನೋಡಿ ನಾನು ನಿಮ್ಗೆ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟ್ ಎರಡು ಹಿಡಿದು ತೋರಿಸಿದೀನಿ ಹೇಗ್ ಬರುತ್ತೆ ಹೇಗ್ ಮಾಡ್ಕೊಳ್ಳೋದು ಅಂತ. ಸೊ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸುಮಾರು ಸರಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೀನಿ. ಇದು ಈ ಸರಿ ಒಂದ್ಸರಿ ಡಿಫ್ರೆಂಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ಏನಕ್ಕಂದ್ರೆ ಕಮೆಂಟ್ ಮೇಲೆ ಕಮೆಂಟ್ ಬರ್ತಾನೆ ಇತ್ತು ಇದ್ರ ಬಗ್ಗೆ. ಸೊ ಹಂಗಾಗಿ ನಿಮ್ಗೆ ಒಂದು ಫುಲ್ಲು ಡೀಟೇಲ್ ಕೊಟ್ಬಿಡೋಣ ಅಂತ ನಾನು ಈ ವಿಡಿಯೋ ಮಾಡಿದ್ದು. ಸೊ I hope ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ.
ಅರ್ಥ ಆಯ್ತು ಅನ್ಕೊಳ್ತೀನಿ. ಅರ್ಥ ಆಯ್ತಲ್ವಾ? ಖಂಡಿತ ಅರ್ಥ ಆಗಿರುತ್ತೆ, ತುಂಬಾ ಬಿಡಿಸಿ ಹೇಳಿದೀನಿ. ಈ ನನ್ನ ಚಾನಲ್ ಹೊಸದಾಗಿ ಎಂಟ್ರಿ ಆಗಿದೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸಿಗೆ ನೀವು ಜಾಯಿನ್ ಆದ್ರೆ ಸೊ ಇದಕ್ಕೆಲ್ಲ ನೋಟ್ಸ್ ಅನ್ನೋದೆಲ್ಲ ಸಿಗುತ್ತೆ ನಿಮ್ಗೆ. ಖಂಡಿತ ನಿಮ್ಗೆ ಒಳ್ಳೆ ಕ್ಲಾಸ್ ಸಿಗುತ್ತೆ, ಮಿಸ್ ಮಾಡ್ಕೊಳ್ಬೇಡಿ. ಇಂಟ್ರೆಸ್ಟ್ ಇರೋರು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ. ಏಪ್ರಿಲ್ ಹದಿನೇಳನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಓಕೆ, ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಮಿಸ್ ಮಾಡಬೇಡಿ. Take care, bye, thank you.